ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಕೂಡೇನ ಏನರ ತಿನ್ನೋಕೆ ಕೇಳ್ತಿರ್ತಾರೆ ನೋಡ್ರಿ. ಮಕ್ಕಳಿಗೋಸ್ಕರ ನಾನು ಇವತ್ತು ಹೊಸ ರೆಸಿಪಿ ಮಾಡಾಕುಂತೀನಿ. ಬರೀ ಎರಡೇ ಎರಡು ನಿಮಿಷ, ಒಂದು ಬೌಲ್ ಅಕ್ಕಿ ಹಿಟ್ಟಿದ್ರೆ ಸಾಕ್ರಿ, ಮನೆಯೊಳಗೆ ಪಟಾಪಟ್ ಅಂಥೇಳಿ ಮಾಡಿಬಿಡ್ಬೋದು. ಒಂದು ತಿಂಗಳುವರೆಗೂ ಸ್ಟೋರ್ ಮಾಡಿಟ್ರು ನೀವು ಹಾಳಾಗೋದಿಲ್ಲ ನೋಡ್ರಿ ಈ ಸ್ನ್ಯಾಕ್ಸ್. ಮಕ್ಳಿಗೋಸ್ಕರ ಈ ಸ್ನ್ಯಾಕ್ಸ್ ಮಾಡ್ಸಾತೀನಿ ನಾನು. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡೇನಿ. ಅದ ಬೌಲನ್ನ ನೀರು ಹಾಕ್ಕೊಂಡು ನಾನು ಮೆಜರ್ಮೆಂಟ್ ಮಾಡ್ಕೋತೀನಿ. ಈಗ ಒಂದು ಬೌಲ್ ಅಕ್ಕಿ ಹಿಟ್ಟು ಒಂದು ಬ ಬಟ್ಲಕ್ಕೆ ಹಾಕಿ ಇಟ್ಕೊಂಡೇನಿ ನೋಡ್ರಿ. ಈಗ ಗ್ಯಾಸಿನ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡೇನಿ. ನಾವೀಗ ನೀ ಹಿಟ್ಟು ತೊಗೊಂಡೇವಲ್ರಿ ಅಕ್ಕಿ ಹಿಟ್ಟು, ಅದ ಬೌಲಲ್ಲೇ ನಾನು ಒಂದೂವರೆ ಬೌಲಷ್ಟು ನೀರು ಹಾಕೋತೇನೆ ನೋಡ್ರಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡ್ರಿ, ಅದು ಅಳ್ಳಕ್ಕೆ ಆಗ್ಬಿಡ್ತೈತೆ ನಮ್ಗೆ, ಮತ್ತು ಹಿಟ್ಟು ಜಾಸ್ತಿ ಹಿಡಿತೈತಿ. ಹಾಗಾಗಿ ನಾನು ಒಂದೂವರೆ ಬೌಲ್ ಅಷ್ಟೇ ಕರೆಕ್ಟಾಗಿರ್ತೈತಿ ಇದಕ್ಕೆ ಹಿಟ್ಟಿಗೆ. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ನೋಡ್ರಿ. ಎಣ್ಣೆ ಹಾಕೋದ್ರಿಂದ ನಮಗೆ ಈ ಸ್ನ್ಯಾಕ್ಸ್ ಭಾಳ ಪಳ್ಳಗೆ ಹಾಕಾವ ನೋಡ್ರಿ. ಈಗ ನೋಡ್ರಿ, ಈ ಹಿಟ್ಟನ್ನ ನಾನು ಕುದಿ ನೀರು ಹಾಕೊಂಡು ಈ ರೀತಿ ಕ ಕಲಸ್ಕೋಬೇಕ್ರಿ. ನಾ ಕಲಸಾತೇನಲ್ಲ ಸೇಮ್ ಒಂದು ಐದು ನಿಮಿಷ ತನಕ ಇದೇ ರೀತಿನ ಅದನ್ನು ತಿರ್ ಕೈನ ತಿರುವಾಡ್ಸ್ಕೊಂತಿರ್ಬೇಕ್ರಿ. ಅಂದ್ರೆ ಇದು ನಮ್ಗೆ ಪೂರ್ತಿ ಗಟ್ಟಿ ಆಕೈತೆ ನೋಡ್ರಿ ಹಿಟ್ಟು. ಭಾಳ ಗಟ್ಟಿನೂ ಆಗ್ಬಾರ್ದ್ರಿ, ಭಾಳ ಮೆತ್ತಗೂ ಆಗ್ಬಾರ್ದು, ಪರ್ಫೆಕ್ಟ್ ಹದವಾಗಿರ್ಬೇಕು ನೋಡ್ರಿ ಇದು. ನಾವು ಚಪಾತಿ ಹಿಟ್ಟಿರ್ತೈತಲ್ಲ ಅದ್ರಗಿಂತ ಸ್ವಲ್ಪ ಗಟ್ಟಿ ಇದ್ರೆ ಸಾಕ್ರಿ ನಮ್ಗೆ ಇದು ಹಿಟ್ಟು. ಎಣ್ಣೆ ಒಳಗೆ ಹಾಕಿದ್ರೂ ಎಣ್ಣೆ ಹಿಡಿಯೋದಿಲ್ಲ ರೀ ದ ಗಟ್ಟಿ ಇದ್ರೆ, ಇಲ್ಲಾಂದ್ರೆ ತೆಳು ಇದ್ರೆ ಎಣ್ಣೆ ಹಿಡಿದು ಬಿಡ್ತೈತಿ ಇದು. ನೋಡ್ರಿ ಈಗ ನಾನು ಮಾಡ್ತೋರ್ಸಿನಲ್ಲ ಇದೇ ರೀತಿನ ನೋಡ್ರಿ, ಸ್ವಲ್ಪ ಗಟ್ಟಿ ಆರಿಂದ ಇದು ಗಟ್ಟಿ ಆಗೈತಿ. ನಿಮ್ಗೆ ಏನರ ಹಿಂಗೆ ಗೊತ್ತಾಗ್ಲಿಕ್ಕೆ ಒಂದು ಸ್ವಲ್ಪ ಮೆತ್ತಗಾತಂದ್ರೆ ನೀವು ಈ ಈ ಟೈಮ್ ಒಳಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾದ್ಕೋಬೋದು ರೀ. ಈಗ ಇದೇ ಪೂರ ತಣ್ಣಗಾಗೈತೆ ನೋಡ್ರಿ. ಇದಕ್ಕೆ ಏನೇನು ಬೇಕೆಲ್ಲ ಹಾಕ್ಕೊಂಬಿಡೋಣ. ಈಗ ನಾನು ಅಚ್ಚ ಖಾರ ಪುಡಿ ಹಾಕ್ತೀನಿ ನೋಡ್ರಿ. ನಿಮಗೆ ಖಾರ ಎಷ್ಟು ಬೇಕಲ್ಲ, ಮಕ್ಳು ಎಷ್ಟು ತಿಂತಾರಲ್ಲ ಅಷ್ಟು ಹಾಕೋಬೋದು ನೀವು. ನಾ ಒಂದು ಅರ್ಧ ಸ್ಪೂನ್ ಅಷ್ಟು ಅಷ್ಟು ಹಾಕ್ಕೊಂಡೇನಿ, ಖಾರ ಜಾಸ್ತಿ ಐತೆ ಅಂತೇಳಿ. ಮತ್ತು ಒಂದು ಅರ್ಧ ಸ್ಪೂನ್ ಅಷ್ಟು ಅಜ್ವಾನ್ ಕಾಳು ಹಾಕ್ಕೊಂಡೇನಿ ರೀ. ಅದನ್ನು ಸ್ವಲ್ಪ ಕೈ ಒಳಗೆ ತಿಕ್ಕ ಹಾಕ್ಕೊಂಡ್ರೆ ಘಮ ಘಮ ಅಂತೈತೆ ನೋಡ್ರಿ. ಆಮ್ಯಾಗ ಒಂದು ಅರ್ಧ ಸ್ಪೂನ್ ಖಾರ ಕಾಳು ಕರೆ ಎಳ್ಳು ಅಂತೇವಲ್ಲ ಅದನ್ನು ಹಾಕ್ಕೊಂಡೇನಿ. ಇನ್ನೊಂದು ಅರ್ಧ ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊಂಡೇನಿ ರೀ. ಇವು ಹಾಕೋದ್ರಿಂದ ಕಲರ್ಫುಲ್ಲಾಗಿ ಕಾಣಿಸ್ತಾವ್ರಿ, ಚಲೋ ಕಾಣಿಸ್ತಾವೆ. ಇದಕ್ಕೆ ಬೇರೆ ಏನು ಹಾಕೋಂಗಿಲ್ಲ ರೀ. ಇವ ನೋಡ್ರಿ ಅದಕ್ಕೆ ಚಂದ ಕಾಣೋದಂದ್ರೆ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೆ, ಅದು ಸ್ಕಿಪ್ ಆಗೈತಿ, ಸಾರಿ. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಅದು ಎಲ್ಲ ಅಕ್ಕಿ ಹಿಟ್ಟು ಬರೀ ಅಷ್ಟು ಇದ್ರೆ ಒಂದು ಸ್ವಲ್ಪ ಚಲೋ ಆಗೋಲ್ಲ ಅಂಥೇಳಿ ಒಂದೇ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಅದಕ್ಕೆ ಬೆಂಡಿಂಗ ಚಲೋ ಬರ್ತೈತೆ ರೀ. ಮ್ಯಾಗೆಲ್ಲ ನಮ್ಗೆ ಒಡ್ದಂಗೆ ಒಡ್ದಂಗೆ ಸೀಳ್ದಂಗೆ ಆಗೋದಿಲ್ಲ ರೀ ಮೈದಾ ಹಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡ್ರೆ. ಈಗ ನೋಡ್ರಿ ಇದನ್ನ ಇಷ್ಟು ಹಾಕ್ಕೊಂಡ್ರೆ ಈ ರೀತಿ ಕಲಸಿಟ್ಕೊಂಡೆ ರೀ ನಾನು. ಜಾಸ್ತಿ ಏನಿಲ್ಲ ರೀ, ನಾವು ಆದಷ್ಟು ಹಾಕೊಂಡಿರ್ತೇವಲ್ಲ ಉಪ್ಪು ಖಾರ ಎಲ್ಲ ನಾವು ಮೊದ್ಲು ಇದನ್ನ ಹಿಟ್ಟು ಕಲಸ್ಕೊಂಡ್ಬಿಟ್ಟಿರ್ತೇವೆ ನೀ ಬಿಸಿನೀರೊಳಗೆ. ಉಪ್ಪು ಖಾರ ಹಾಕೊಂಡಿಂದ ಒಂದು ಐದು ನಿಮಿಷ ಈ ಥರ ನೀವು ಮಿದ್ದಾತೇನಲ್ಲ ಸೇಮ್ ಇದೇ ರೀತಿನೂ ಒಂದು ಐದು ನಿಮಿಷ ಮಿದ್ಕೊಂಡ್ಬಿಡ್ಬೇಕ್ರಿ. ಉಪ್ಪೆಲ್ಲ ಒಂದು ಸ್ವಲ್ಪ ನೀಗೆಲ್ಲ ಕೂಡ್ಕೊಂಡು ಅದು ಕರ್ಗೊಮ ಕರ್ಗೋಂಗೆ. ಈಗ ಇದನ್ನು ಮ ನಾದಿದ ಕೂಡ ಮಾಡಿಬಿಡ್ಬೋದು ರೀ. ನಾವು ನೆನೆ ಹಾಕಿಡ್ಬೇಕಂತೇನಿಲ್ಲ, ಬೆಳಗ್ಗೆ ನಾದಿ ಇಡ್ಬೇಕಂತೇನಿಲ್ಲ. ಈಗ ನಾವು ಜ ಸದ್ಯ ನಾಡಿದ್ವಲ್ಲ ಈಗಿಂದ ನಾವು ಮಾಡಿಬಿಡ್ಬೋದು ರೀ.
ಈಗ ನೋಡ್ರಿ ಹಿಟ್ಟು ರೆಡಿ ಆಗೈತೆ ನಮಗೆ. ಮತ್ತು ಯಾರೆಲ್ಲ ಹೊಸದಾಗಿ ಶಶಿ ಕುಕ್ಕಿಂಗ್ ಚಾನಲ್ ನೋಡಕ್ಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ ಐಕನ್ ಇರ್ತೈತಿ, ಅದನ್ನ ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಶನ್ ನಿಮ್ಗೆ ಬರ್ತೈತೆ. ಫಸ್ಟ್ ನೀವು video ನೋಡ್ಬೋದು. video ನೋಡಿ ಶ ಹೆಂಗಾಗೈತೆ ಅಂಥೇಳಿ ಒಂದು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಮಾಡಿ ತೋರ್ಸತ್ತನ್ನೆಲ್ಲ ನೋಡ್ರಿ, ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಉಳ್ಳಿ ತೊಗೋಬೇಕ್ರಿ. ತೊಗೊಂಡು ಇದನ್ನು ಒಂದು ಸ್ವಲ್ಪ ರೌಂಡಾಗಿ ಮಾಡ್ಕೊಂಡು ಈ ಥರ ಅಂಗೈ ಒಳಗೆ ಇಟ್ಕೊಂಡು ಈ ಥರ ಒತ್ತಿ ಒಂದು ಸ್ವಲ್ಪ ಬಳ್ಳಿಲೇ ಸೈಡ್ಗೆಲ್ಲ ಪ್ರೆಸ್ ಮಾಡ್ಕೊಬೇಕ್ರಿ. ದಂಡೆಲ್ಲ ಒಂದು ಸ್ವಲ್ಪ ದಪ್ಪಿದ್ರೆ ತೆಳುವಾಗ್ತೈತಿ ನೋಡ್ರಿ. ಈ ರೀತಿ ನಿಮಗೆ ಈ ರೀತಿ ಮಾಡೋಕ್ಕಾಗಲಿಲ್ಲಪ್ಪ, ಕಷ್ಟ ಆಗ್ತೈತೆ ಅಂದ್ರೆ ಒಂದು ಲಟ್ಟಿಸ್ಕೋಬೇಕ್ರಿ. ಚಪಾತಿಗತೆ ಲಟ್ಟಿಸಿ ಒಂದು ಬಾಯಿ ಬೂಚಿರ್ತಾವಲ್ಲ ನಿಮ್ಮ ಎದ್ರದ್ವರ ಡಬ್ಬಿವು ಅಥವಾ ಔಷಧಿನೂ ಇಂಥವು ಇರ್ತಾವಲ್ಲ, ಅದರಲ್ಲೇ ನೀವು ಈ ಥರ ರೌಂಡ್ ರೌಂಡಾಗಿ ಮಾಡ್ಕೋಬೋದು ರೀ. ನೋಡ್ರಿ ಈಗ ನಾ ಮಾಡೇನಿಲ್ಲ, ಇಷ್ಟು ಇದೇ ರೀತಿನ ಮಾಡ್ಕೊಂಬಂದೆ ನಾನು. ಇನ್ನೊಂದು ಕಡೆ ಎಣ್ಣೆ ಕಾಯಿ ಹಾಕಿಟ್ಟೆ ನೋಡ್ರಿ ಗ್ಯಾಸಿನ ಮ್ಯಾಗ. ಅದು ಪೂರ ಕಾದು ಕಾದೈತಿ. ಜೋರು ಫ್ಲೇಮ್ ಒಳಗೆ ಇಟ್ಟು ಫಸ್ಟ್ ಕಾಸ್ಕೊಂಡೆ ನಾನು. ಈಗ ಇವನ್ನ ಹಾಕೋಬೇಕಾರ ಸಣ್ಣ ಮೀಡಿಯಮ್ ಒಳಗೆ ಇಟ್ಕೊಂಡೇನಿ ರೀ ನಾನು. ಎಲ್ಲನೂ ಈಗ ಮಾಡಿಟ್ಟಿದ್ನೆಲ್ಲ ಅವ್ನ ಇಷ್ಟನ್ನು ಹಾಕೊಂಬಿಡ್ತೀನಿ. ಒಂದೆರಡು ಸ್ಟೆಪ್ ಮಾಡ್ಕೋತೀನಿ, ಫೋ ಇಷ್ಟನ್ನು ಸಾಲೋದಿಲ್ಲ ಇವ. ಭಾರಿ ಮಸ್ತ್ ಆಗ್ಯಾವ್ರಿ. ಒಂದು ತಿಂಗಳು ಇಟ್ಟು ನೀವು ಆರಾಮಾಗಿ ತಿನ್ಬೋದು ರೀ. ಸ್ಕೂಲಿಗೆ ಕೊಟ್ಟು ಕಳಿಸ್ಬೋದು ಮಕ್ಕಳಿಗೆ. ಮತ್ತು ಎಷ್ಟು ಬೇಕಾದಷ್ಟು ದಿನ ಇಟ್ಟರು ನೀವು ಹಾಳಾಗೋದಿಲ್ಲ ರೀ ಇದು. ಅಷ್ಟು ಚಲೋ ಇರ್ತೈತೆ ನೋಡ್ರಿ. ಇದು ಕ್ರಿಸ್ಪಿನೂ ಹಂಗೆ ಇರ್ತೈತೆ ರೀ. ಡಬ್ಬಿ ಪೂರ್ತಿ ಖಾಲಿ ಆಗೋ ಮಟ್ಟನೂ ಅಷ್ಟೇ ಕ್ರಿಸ್ಪಿ ಆಗಿರ್ತೈತೆ ರೀ. ಬರೀ ಅಕ್ಕಿ ಹಿಟ್ಟಿಂದ ಬರೀ ಒಂದು ತಿಂಗಳೊಳಗೆ ಇಟ್ಟು ತಿನ್ನುವಂಥ ರೆಸಿಪಿ ನೋಡ್ರಿ ಇದು. ಮಕ್ಕಳಂತೂ ಮ ತಿನ್ನಾಕ ಕುಂತ್ರ ಒಂದು ಎರಡು ಹಂಗೆ ತಿಂತಾನೆ ಇರ್ತಾರೆ ನೋಡ್ರಿ, ಒಟ್ಟು ಬಿಡೋದೇ ಇಲ್ಲ. ಅಷ್ಟು ಹೊರಗಿಂದ ಚಿಪ್ಸ್ ಕೊಡೋ ಬದ್ಲಿ ಮಕ್ಕಳಿಗೆ ಈ ಥರ ಮನೆಯೊಳಗೆ ಸ್ನ್ಯಾಕ್ಸ್ ಮಾಡಿಕೊಡ್ರಿ ಕರುಮ್ ಕುರುಮ್ ಅಂಥೇಳಿ. ನೋಡ್ರಿ ಇದು ರೆಡಿ ಆತ. ಒಂದು ಸೈಡೆ ಬೆಂದೈತಿ, ಇನ್ನೊಂದು ಸೈಡೆ ಬೇಯಿಸ್ಕೋತೇನೆ ನಾನು. ಸಣ್ಣ ಉರಿ ಅಥವಾ ಮೀಡಿಯಮ್ ಉರಿ ಒಳಗಿಟ್ಟು ಈ ರೀತಿ ಬೇಯಿಸ್ಕೋಬೇಕ್ರಿ. ಅಂದ್ರೆ ಒಳಗಿಂದೆಲ್ಲ ನಮ್ಗೆ ಚಲೋ ತಂಗೆ ಬೇಂದು ಬರ್ತೈತಿ. ನಾವು ಹಸಿ ಬಿಸಿಗೆ ಬೇಯಿಸ್ಕೊಂಬಿಟ್ರೆ ಏನಾಕೈತ್ರಿ, ನಮ್ಗೆ ಅವು ಜಲ್ದಿನ ಮೆತ್ತಗಾಗ್ಬಿಡ್ತಾವೆ ನೋಡ್ರಿ. ನೋಡ್ರಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು ಐದು ನಿಮಿಷ ತನಕ ಇದೇ ರೀತಿ ಬೇಯಿಸ್ಕೊಂಡು ಇವನ್ನ ತಕ್ಕೊಂಬಿಡ್ತೇನೆ ರೀ ಹೊರಗೆ. ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ. ಬಾ ಇನ್ನೂ ಒಳ ಹೊಸ ಹೊಸ video ಅದಾವು, ಹೋಗಿ ನೋಡಿ ಕಮೆಂಟ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಇದು ರೆಡಿ ಆತು ನಮ್ಗೆ ಇದಿಷ್ಟ. ಆಮ್ಯಾಗ ಅದಕ್ಕೆ ಗಾರ್ನಿಷ್ಗೋಸ್ಕರ ಒಂದು ಕರ್ಮೆ ಬೇಕಾಗಿತ್ತು ನನಗೆ, ಅದನ್ನೊಂದು ಸ್ವಲ್ಪ ಕರ್ಕೊಂಬಿಡ್ತೀನಿ ಅದೇ ಬಿಸಿ ಎಣ್ಣೆ ಒಳಗೆ. ಈಗ ಅದನ್ನು ತಕ್ಕೊತೇನೆ. ಈಗ ರೆಡಿ ಆತು ನೋಡ್ರಿ ನಮಗೆ. ಒಂದು ತಿಂಗಳೊಳಗೂ ಇಟ್ಟು ತಿನ್ಬೋದು ರೀ ಇದು. ನೀವು ಇದಕ್ಕೆ ಹೆಸರು ಕೊಡ್ರಿ, ಇದನ್ನ ಏನು ಅನ್ಬೋದು ಅಂಥೇಳಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಮಕ್ಕಳಂತೂ ಸ್ಕೂಲ್ ಬಿಟ್ಟು ಕೂಡ ಇದನ್ನು ತೋರಿಸ್ರಿ, ಅವ್ರ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. Thank you for watching. ಇದೇ ಥರ ಆರೋಗ್ಯವಾಗಿರಿ, ಆರೋಗ್ಯವಾಗಿ ಮಾಡ್ಕೊ.